ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯವು ಕನ್ನಡದ ತಾತ್ವಿಕ ಮತ್ತು ಧಾರ್ಮಿಕ ಶ್ಲೋಕವಾಗಿದ್ದು, ಗುರುನ ಮಹತ್ವ ಮತ್ತು ಪರಮತತ್ವವನ್ನು ವಿವರಿಸುತ್ತದೆ. ಇದರ ಅರ್ಥವನ್ನು ಭಾಗವಾಗಿ ವಿವರಿಸೋಣ. ದರುಶನಗಳಾರರಿಂ, ಇಲ್ಲಿ ದರುಶನ ಎಂದರೆ ದೃಷ್ಟಿಗಳು ಅಥವಾ ದರ್ಶನಗಳು ಎಂಬ ಅರ್ಥ. ಇದು ಮೂಲಭೂತವಾದ ಅಥವಾ ವಿಜ್ಞಾನಾತ್ಮಕವಾದ ದೃಷ್ಟಿಕೋನಗಳ ಅರ್ಥವನ್ನು ಒಳಗೊಂಡಿರಬಹುದು. ಪುರುಷರ ಮೂವರಿಂ, ಪುರುಷ ಎಂಬ ಪದವು ಆತ್ಮ ಅಥವಾ ಮಾನವನ ಮೂಲಭೂತವಾದ ಪ್ರಭಾವವನ್ನು ಸೂಚಿಸುತ್ತದೆ. ಮೂವರಿಂ ಎಂದರೆ ಈ ಜಗತ್ತಿನಲ್ಲಿ ಅಥವಾ ಇಂಥ ವೀಕ್ಷಣೆಗೆ ತಲುಪಿದ ಮೂರು ಪ್ರಮುಖ ಗುಣಗಳನ್ನು ಹೊಂದಿದ ವ್ಯಕ್ತಿಗಳು. ಪರತತ್ವದಿರವು, ಪರತತ್ವ ಎಂದರೆ ಪರಮಾತ್ಮ ಅಥವಾ ದೇವತಾತ್ಮಕ ತತ್ವವನ್ನು ಸೂಚಿಸುತ್ತದೆ. ಇದು ಸರ್ವಶಕ್ತಿವಂತ, ಅಣು ಅತೀತವಾದ, ನಿರಾಕರಿಸದ ದೇವಿಯ ಮಾರ್ಗವನ್ನು ಸೂಚಿಸುತ್ತದೆ. ಬೇರೆಂದು ತೋರಿದ, ಇಲ್ಲಿ ಬೇರೆ ಎಂದರೆ ವಿಭಿನ್ನ ಎಂದು. ಗುರು ಅಥವಾ ದೈವಗಳು ವಿವಿಧ ಮಾರ್ಗಗಳನ್ನು ಅಥವಾ ತತ್ವಗಳನ್ನು ತೋರಿಸಬಹುದು. ಆದರೆ ಪರಮತತ್ವವು ಎಲ್ಲವನ್ನೂ ಸಮಾನವಾಗಿ ಕಂಡುಹೇಳುತ್ತದೆ. ಗುರು ತಾನೇ ದೈವ ಸರ್ವಜ್ಞ. ಗುರು ಎಂದರೆ ಆತ್ಮದ ಮಾರ್ಗದರ್ಶಕ, ಆಧ್ಯಾತ್ಮಿಕ ಗುರು ಅಥವಾ ಶಿಕ್ಷಕ. ದೈವ ಸರ್ವಜ್ಞ ಎಂದರೆ ದೇವರು ಅಥವಾ ಸರ್ವಶಕ್ತಿಯು ಎಲ್ಲಾ ಜ್ಞಾನವನ್ನು ಹೊಂದಿರುವ, ಎಲ್ಲವನ್ನೂ ತಿಳಿದಿರುವ ಜೀವಿಯಾಗಿದ್ದಾನೆ. ಅರ್ಥ, ಈ ಶ್ಲೋಕವು ಹೇಳುವುದು ಎಂದರೆ ಪರಮತತ್ವವು ಒಂದೇ ಇದೆ, ಆದರೆ ಅದು ಹಲವು ದರ್ಶನಗಳಲ್ಲಿ ಅಥವಾ ಮಾರ್ಗಗಳಲ್ಲಿ ಅಲಕ್ಷಿಸಬಹುದು. ಆದರೆ ಗುರು ಅಥವಾ ದೇವರು ಸರ್ವಜ್ಞರು, ಅವರು ಪರಮಾತ್ಮವನ್ನು ಸಮಗ್ರವಾಗಿ ತಿಳಿದು ಎಲ್ಲಾ ಜೀವಗಳನ್ನು ಮಾರ್ಗದರ್ಶನ ಮಾಡುತ್ತಾರೆ. ಅಥವಾ ಈ ಶ್ಲೋಕವು ಹೇಳಲು ಯತ್ನಿಸುವುದೇನು ಎಂದರೆ, ಜೀವನದ ಅತ್ಯಂತ ಗೌರವಯುತ ಮಾರ್ಗದರ್ಶನವು ಗುರು ಅಥವಾ ದೇವರಲ್ಲಿದೆ ಮತ್ತು ನಾವು ಪರಮಸತ್ಯವನ್ನು ಗುರುದಿಂದವೇ ತಿಳಿಯಬಹುದು.